ಏನು ಮಾಡಬೇಡ್ರಿ, ಬರೇ ಸರಿ ಬಂದ್ ಮಾಡ್ಸಿರಲ್ಲ ತರದ್ದು.
ಓಕೆ,
ಸರ್, ನಂದು ಒಂದು ಉಪ ಪ್ರಶ್ನೆ ಇದೆ.
ಇದು ಪ್ರಶ್ನೆ ನಾವು ಕೇಳಿಲ್ಲ ಅಧ್ಯಕ್ಷರೇ, CONGRESS ಇನ ಹಿರಿಯ ಸದಸ್ಯರೇ ಇದು ಪ್ರಶ್ನೆ
ಆಯ್ತು. ಈಗ ಎಲ್ಲ ಹಿರಿಯ ಸದಸ್ಯರು ಎಲ್ಲ ಹಿರಿಯ ಸದಸ್ಯರಿದ್ದೀರಿ. ಈಗ ನಾನು ಮುಂದಕ್ಕೆ ಮಾತು ಹೇಳ್ತೇನೆ. ಪ್ರಮುಖವಾದ ವಿಚಾರವನ್ನು ಇವಾಗ ಅವರು ಪ್ರಶ್ನೆ ಮಾಡಿದ್ದಾರೆ, ಮಾನ್ಯ ಮಾನ್ಯ ಮಂತ್ರಿಗಳು ಉತ್ತರ ಕೊಟ್ಟಿದ್ದಾರೆ. ತಾವೆಲ್ಲ ಶಾಸಕರು ನಿಮ್ಮ ನಿಮ್ಮ ಪ್ರದೇಶದಲ್ಲಿ ಆಗುವಂತ ಪರಿಸ್ಥಿತಿ ಏನಿದೆ ಅಂತ ತಾವು ವಿವರಣೆ ಮಾಡ್ತಾ ಇದ್ದೀರಿ. ನಾನು ನಿಮ್ಮ ಹತ್ರ ಕೇಳುದಿಷ್ಟೇ ಮತ್ತು ಹೇಳುದಿಷ್ಟೇ, ಈಗ ನೀವೆಲ್ಲ ಸಮಸ್ಯೆಯನ್ನು ಹೇಳ್ತಾ ಇದ್ದೀರಿ. ಸಮಸ್ಯೆಯನ್ನು ಹೇಳಿದ್ರೆ ಎಲ್ಲರಿಗೂ ವಿಚಾರ ಗೊತ್ತಿದೆ. ಈ ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ನಿಮ್ಮ ಸಲಹೆ ಸೂಚನೆ ಕೊಡಿ. ಅದನ್ನ ಅದನ್ನಾದ್ರೂ ಮಾಡುವ.
ಇದಕ್ಕೊಂದು ಸಮಯ ಫಿಕ್ಸ್ ಮಾಡಿ ಅಧ್ಯಕ್ಷರೇ.
ಹಾ,
ನಾನು ಸೂಚನೆ ಕೊಡ್ತೀನಿ, ಸಲಹೆ ಸೂಚನೆ ಕೊಡ್ತೀನಿ.
ಈ ರಾಜ್ಯದ ಬರ್ನಿಂಗ್ ಇಶ್ಯೂ
ಏನ್ ಮಾಡ್ಬೇಕು ಹೇಳಿ? ಬರ್ನಿಂಗ್ ಅಲ್ಲ ಮಾರ್ರೆ,
ಸಭಾಧ್ಯಕ್ಷ,
ಇದು ಚರ್ಚೆ
ಏನ್ ಚರ್ಚೆ ಮಾಡಿ ಏನ್ ಮಾಡ್ತೀರಿ ನೀವು? ನೀವು ಸಲಹೆ ಕೊಟ್ಟು ನಿಮ್ದು ಏನ್ ಮಾಡ್ಬೇಕಂತ ಹೇಳಿ ಚರ್ಚೆ ಅಂತ ಎಷ್ಟು ಸಲ ಚರ್ಚೆ ಆಯ್ತು?
ಅಧ್ಯಕ್ಷರೇ,
What is your suggestion ಹೇಳಿ.
ಸರ್ ಅಧ್ಯಕ್ಷ, ಇದ್ರ ಏನಂತಂದ್ರೆ ಇವರು
ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಲೈಸೆನ್ಸ್ ಕೊಟ್ಬಿಡಿ.
ಹಾ, ಆಯ್ತು, ನೋಟ್ ಮಾಡಿ.
ಕಿರಾಣಿ ಅಂಗಡಿಗಳಿಗೆ ಬ್ರಾಂಡಿ ಮಾಡೋದು ಲೈಸೆನ್ಸ್ ಕೊಟ್ಬಿಡಿ, ಅಧಿಕೃತ ಆಗ್ಲಿ,
ಆಯ್ತು, ನೀವು ನೋಡಿ, ನೀವು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ ಸಲಹೆ ಕೊಡಿ, ಸಮಸ್ಯೆಯನ್ನು ಸೃಷ್ಟಿ ಮಾಡ್ಲಿಕ್ಕೆ ಏನು ಸಲಹೆ ಕೊಡಬೇಡಿ.
ಅಧಿಕೃತ ಮಾಡಿ ಸಲಹೆ.
You be a part of the problem, not part of the.
ಇವ್ರು ಇಲಾಖೆಯವರು ಒತ್ತಾಯ ಮಾಡ್ಲತ್ತಾರ ಅಧ್ಯಕ್ಷರೇ, ಹೈಯೆಸ್ಟ್ Sale ಮಾಡ್ಬೇಕಂತ ಪ್ರೆಷರ್ ಮಾಡ್ಲತ್ತಾರ ಅವ್ರ ಮೇಲೆ.
ಏನ್ ಮಾಡ್ಬೇಕು ಹೇಳಿ ನೀವು? ನೀವು ಸಲಹೆ ಕೊಡುದು ಬಿಟ್ಟು. ಹಾ, ಹೇಳಿ ಒಂದು.
ಇಷ್ಟೇ ಅಂತೇಳಿ ಟಾರ್ಗೆಟ್ ಅನ್ನ ಫಿಕ್ಸ್ ಮಾಡ್ತಾ ಇರೋ ಕಾರಣಕ್ಕೆ ಇದೆಲ್ಲ ಸಮಸ್ಯೆಗಳಾಗ್ತಾ ಇದೆ.
ಆಯ್ತು ಆಯ್ತು ಆಯ್ತು, ಟಾರ್ಗೆಟ್ ಬೇಡ ಅಂತ ಹೇಳುದು ನೀವು.
ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ಓಕೆ,
ಟಾರ್ಗೆಟ್ ಅನ್ನ ಯಾಕೆ ಕೊಡ್ತಾ ಇದೆ? ಒಂದ್ ಕಡೆ ಇನ್ನೊಂದ್ಸರಿ ಚರ್ಚೆ ಆಗಿತ್ತು, ಮದ್ಯಪಾನ ನಿಷೇಧ ಅಂತೇಳಿ ಚರ್ಚೆ ಆಗುತ್ತೆ.
ಆಯ್ತು,
ಟಾರ್ಗೆಟ್ ನೀವು ಕೊಟ್ರೆ ಅಂಗಡಿ ಮಾಲೀಕ ಎಲ್ಲಿಂದ ಇಡ್ತಾನೆ?
ಓಕೆ, ಉತ್ತಮ ಸಲಹೆ.
ಅವನು ತನ್ನ ಸುತ್ತಮುತ್ತ ಇರುವಂತ ಎಲ್ಲ ಗ್ರಾಮಗಳಿಗೆ ಕೊಡ್ಲಿಕ್ಕೆ ಶುರು ಮಾಡ್ತಾನೆ.
ಆಯ್ತು, ಗೊತ್ತಾಯ್ತು, ಅರ್ಥ ಆಯ್ತು.
ಹಾಗಾಗಿ ಟಾರ್ಗೆಟ್ ಅನ್ನ ಫಸ್ಟ್ ಕೊಡಿ.
ಮಂತ್ರಿಗಳೇ ಮಂತ್ರಿಗಳೇ ಆಯ್ತು ಹೇಳಿದ್ರಲ್ಲ ಈಗ ಟಾರ್ಗೆಟ್ ಒಂದು ಸಮಸ್ಯೆ.
ಇವ್ರಿಗೆ ಟಾರ್ಗೆಟ್ ಇಲ್ಲ ಅಂತ ಹೇಳ್ತಾರೆ, ಅಲ್ಲಿ ಅಧಿಕಾರಿಗಳು ಪ್ರತಿದಿನ ಟಾರ್ಗೆಟ್ ಹಾಕ್ತಾ ಇದ್ದಾರೆ.
ನೆಕ್ಸ್ಟ್
ಟಾರ್ಗೆಟ್ ಕಡಿಮೆ ಮಾಡ್ಬೇಕಲ್ಲ.
ಸಭಾಧ್ಯಕ್ಷ ಒಂದೇ ನಿಮಿಷ.
ಆಯ್ತು.
ಸಭಾಧ್ಯಕ್ಷ
ಈಗ ಅವ್ರು ಹೇಳ್ತಾರೆ ಟಾರ್ಗೆಟ್ ಕೊಟ್ಟಿದ್ರ ಅಂತ ಹೇಳಿ, ಹಿಂದೆಷ್ಟು ಟಾರ್ಗೆಟ್ ಕೊಡ್ತಾ ಇದ್ರು, ಈಗ ಎಷ್ಟು ಕೊಟ್ಟಿದೆ ಎಲ್ಲ ವಿವರ ರೆಡಿ ಮಾಡಿ ಇಟ್ಕೊಂಡು ಟಾರ್ಗೆಟ್ ಕಡಿಮೆ ಮಾಡಿ.
ಸಭಾಧ್ಯಕ್ಷ ಸಭಾಧ್ಯಕ್ಷ ಸಭಾಧ್ಯಕ್ಷ.
ನೆಕ್ಸ್ಟ್ ಒನ್ ಸೆಕೆಂಡ್, ಹೌದಾ? ಸವದಿ ಅವ್ರು ಹೇಳಿ ಬೇಗ ಒನ್ ಪಾಯಿಂಟ್ ಸಜೆಸ್ಟ್ ಹೇಳಿ.
ಈಗಾಗಲೇ ಎಲ್ಲ ಸದಸ್ಯರು ಹೇಳಿದ ಪ್ರಕಾರ ಪ್ರತಿ ಹಳ್ಳಿಯೊಳಗ ಪ್ರತಿ ಹಳ್ಳಿಯೊಳಗ ಪ್ರತಿ ಮನಿಯೊಳಗ ಪ್ರತಿ ಈ ಪಾನ್ ಶಾಪ್ನೊಳಗ ಕಿರಾಣಿ ಅಂಗಡಿ ಒಳಗ ಈ ಬಾಟ್ಲಿಗಳು ಸಿಗುವಂತ ವ್ಯವಸ್ಥೆ ಅದ.
ಹಾ, ಅದನ್ನ ಹೇಳಿದ್ರು ಅವರು, ಎಲ್ಲ ಗೊತ್ತಾಯ್ತು. ಈಗ ಏನ್ ಮಾಡ್ಬೇಕು ಬಂದ್ ಮಾಡ್ಲಿಕ್ಕೆ ಈಗ?
ಹೀಗಾಗಿ ಹಳ್ಳಿಗಳು ವಾತಾವರಣ ಸಂಪೂರ್ಣ ಹಾಳಾಗ್ಯದ.
ಆಯ್ತು, ಗೊತ್ತಾಯ್ತು.
ಅದನ್ನ ಯಾರು ಯಾರ ಅದನ್ನ ಸೇಲ್ ಮಾಡ್ತಾರ ಅವ್ರಿಗೆಲ್ಲ ಇಲಾಖೆ ಗೊತ್ತದ, ನಿಮ್ಮ ಎಕ್ಸೈಸ್ ಇನ್ಸ್ಪೆಕ್ಟರ್ ಗೊತ್ತದ, ಅವರು ಸಹಿತ ಪ್ರೋತ್ಸಾಹ ಮಾಡ್ತಾರ ಅದಕ್ಕೆ.
ಏ ಇಬ್ಬರು ಮಾ ಓಕೆ, ಆಯ್ತು
ಆ ಆ ಅಧಿಕಾರಿಗಳ ಮೇಲೆ ಆಕ್ಷನ್ ಆಗ್ಬೇಕು. ಅವ್ರ ಏರಿಯಾದೊಳಗೆ ಎಲ್ಲರೇ ನೀವು ಅದನ್ನ
ಸಭಾಧ್ಯಕ್ಷ
ಆಯ್ತು,
ಮಾರಾಟ ಆದ್ರ ಆ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ರಿ.
ಓಕೆ, ಆಯ್ತು.
ಅಂದ್ರ ಸ್ವಲ್ಪ ಬಿಗಿ ಆಗ್ತದ ಆತ
ಪ್ರಶ್ನೋತ್ತರ
ಸಭಾಧ್ಯಕ್ಷ ಒಂದೇ ನಿಮಿಷ.
ಆಡಳಿತ.
ಈಗ
ಆಯ್ತು ಹೇಳಿದ್ರೆ.
ಅಲ್ಲಿ ಎಲ್ಲಾ ಹೆಣ್ಮಕ್ಳ
ಅಧ್ಯಕ್ಷರೇ,
ಸಹೋದರ ತಾವು ಹೇಳ್ತೀರಿ,
ಗತಿ ಹಾಳಾಗಿ ಹೋಗ್ಯದ ವ್ಯವಸ್ಥೆ ಅಲ್ಲ.
ಈ ವ್ಯವಸ್ಥೆ ಇಲ್ಲಿ ಹಾಳಾಗಿದೆ, ಅಲ್ಲಿ ಮಾತ್ರ ಅಲ್ಲ. ಈಗ ಸುಮ್ಮನೆ ಕೂತ್ಕೊಳ್ಳಿ, ಈಗ ಅವ್ರು ಮಾತಾಡ್ಲಿ.
ಈಗ ಮಾನ್ಯ ಅಧ್ಯಕ್ಷರೇ ಒಂದ್ ನಿಮಿಷ.
ಅಲ್ಲ ಅಲ್ಲ,
ಆಯ್ತು, ಆಯ್ತು, ಎಷ್ಟು ಮಾತ ಸಲಹೆ ಕೊಟ್ಟಿದ್ದೀರಲ್ಲ ನೀವೆಲ್ಲೀಗ.
ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಕ್ಕೆ ಹೇಳ್ರಿ.
ಆಯ್ತು, ಈಗ ಕೂತ್ಕೊಳ್ಳಿ.
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ಮಾತಾಡ್ಲಿಪ್ಪ,
ಮದ್ಯದ ವಿಷಯ ಅಂದ್ರೆ ಈ ಆಸಕ್ತಿ ಇರುತ್ತೆ, ನೀವು ಸ್ವಲ್ಪ ಅದಕ್ಕೆ ಅವಕಾಶ ಕೊಡ್ಬೇಕು.
ಒಂದ್ ನಿಮಿಷ.
ಮದ್ಯ ಅಂದ ತಕ್ಷಣ ನೀವೇ ಕಷ್ಟ ಬೇಜಾರು ಮಾಡ್ಕೋತೀರಿ, ಸ್ವಲ್ಪ ಆಸಕ್ತಿ ವಿಷಯ ಅದು.
ನಿಮ್ಮ ಸಮಸ್ಯೆಗೆ ಪರಿಹಾರ ಕೊಡಿ.
ಅಲ್ಲ, ಇದನ್ನ ಈ ಸರ್ಕಾರ
ಅದಕ್ಕೆ ಜ್ಞಾನೇಂದ್ರ ಮಾತು ಯಾಕೆ ಮಾತಾಡ್ತೀರಿ ಮಾತಾಡ್ತೀರಿ?
ಸರ್ ಅಧ್ಯಕ್ಷರೇ, ಈಗ ಇಲಾಖೆ, ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗೆ ಗೊತ್ತಿದ್ದೇ ಇದಾಗ್ತದೆ,
ನೀವು ಕೂತ್ಕೊಳ್ಳಿ, ಅವ್ರು ಮಾತಾಡಿ ಮುಗಿ ಟೈಮ್ ಕೊಡ್ತೇನೆ.
ಗೊತ್ತಿದ್ದೇ ಇದಾಗ್ತಾ ಇದೆ.
ಓಕೆ,
ಈ ಎರಡು ಇಲಾಖೆಗಳು ಅವರ ಮಾಮೂಲಿ ಪಡೆದು ಹಳ್ಳಿ ಹಳ್ಳಿಗೆ ಮದ್ಯ ಹಂಚುವಂತ ವ್ಯವಸ್ಥೆಯನ್ನ ಮಾಡ್ತಾ ಇದ್ದಾರೆ.
ಅದು ಏನ್ ಮಾಡ್ಬೇಕು?
ಒಂದು ನಿಮ್ಗೆ ಹೇಳ್ತೀನಿ, ಬೇರೆ ಕಡೆ ಎಂ ಎಸ್ ಐ ಎಲ್ ಶಾಪ್ಗಳು ತೆಗಿಯಕ್ ಬಿಡ್ತಾ ಇಲ್ಲ, ಈ ರೆಗ್ಯುಲರ್ ಬ್ರಾಂಡಿ ಶಾಪ್ಗಳು.
ಅಯ್ಯೋ, ಅದು ಪ್ರಶ್ನೆ ತರ ಚರ್ಚೆ ಅಲ್ಲ. ನೀವು ಒಂದು ಸಲಹೆ ಕೊಡ್ಲಿಕ್ಕೆ ಕೇಳಿದ್ದೇನೆ, ಏನ್ ಮಾಡ್ಬೇಕು ಹೇಳಿ ಈಗ ಅವರು.
ಅದೇ ಅದೇ ಸಲಹೆ ಕೊಡ್ತೀನಿ. ಇಲ್ಲ ಇಲ್ಲ, ಒಂದ ಒಂದ ಎಲ್ಲಾ ಕಿರಾಣಿ ಅಂಗಡಿಗಳಿಗೂ ಅಧಿಕೃತವಾಗಿ ಲೈಸೆನ್ಸ್ ಕೊಡಿ, ಎಲ್ಲಾ ಕಡೆ ಮಾರಾಟ ಮಾಡಲಿ, ಸರ್ಕಾರಕ್ಕೆ ಆದಾಯ ಬರ್ತದೆ.
ಆಯ್ತು, ಬೇಕು. ಓಕೆ, ನಾವು ಲೈಸೆನ್ಸ್ ಕೊಡ್ಬೇಕು. ಆಯ್ತು, ಜನದ ಸಲಹೆ ಕೊಟ್ಟಿದ್ದಾರೆ, ಸ್ವೀಕರಿಸಿ.
ಚೀಪರ್ ಲಿಕ್ಕರ್ನ ತಗೊಂಡೋಗಿ ಎಸ್ ಸಿ ಎಸ್ ಟಿ ಕಾಲೋನಿಯ ಹತ್ರ ಇರುವಂತ ಕಿರಾಣಿ ಅಂಗಡಿಯಲ್ಲಿ ಹಂಚ್ತಾ ಇದ್ದಾರೆ.
ಆಯ್ತು,
ನನ್ನ ಕ್ಷೇತ್ರದಲ್ಲಿ ಕೇಳಿ ಒಂದ್ ನಿಮಿಷ, ಸರ್ವೆ ಮಾಡಿಸ್ಬೇಕು.
ಅದು ಏನ್ ಏನ್ ಹೇಗೆ ಬಂದ್ ಮಾಡ್ಬೇಕು?
ಮೂವತ್ತೈದು ನಲವತ್ತು ವರ್ಷದ ಒಬ್ಬ ಯುವಕನು ಬದುಕಿಲ್ಲ ಎಸ್ ಸಿ ಎಸ್ ಟಿ ಕಾಲೋನಿನಲ್ಲಿ. ಒಂದು ಮೂವತ್ತೈದು ವರ್ಷದವ್ರು ಎಪ್ಪತ್ತು ವರ್ಷದವ್ರು ಹಂಗಾಗಿದೆ.
ಅದು ಶಾಸಕ ಸಮಸ್ಯೆ, ನೀವು ವಿಚಾರ ಹೇಳಿ ಏನ್ ಮಾಡ್ಬೇಕು ಹೇಳಿ.
ಇದನ್ನು ನಿಲ್ಲಿಸದೆ ಹೋದ್ರೆ ಇದನ್ನು
ಎಲ್ಲ ಕಾಲನಿದೊಳಗೆ ಎಸ್ ಸಿ ಎಸ್ ಟಿ ಎಲ್ಲ.
ಆಕ್ಷೇಪಣೆ ಮಾಡ್ತೀನಿ.
ನಿಲ್ಲಿಸದೆ ಹೋದ್ರೆ ದೊಡ್ಡ ಅನಾಹುತ ಆಗ್ತದೆ.
ಹಾಗಾದ್ರೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ?
ಇಲ್ಲ ಚರ್ಚೆ ನೋಡಿ, ಸಮಸ್ಯೆ ಬೇಡ ಈಗ, ಯಾಕೆ ಮಾತಾಡ್ತೀರಿ?
ಯಾಕೆ ಅವ್ರನ್ನ ಟಾರ್ಗೆಟ್ ಮಾಡ್ತೀರಿ ನೀವು?
ಸಲಹೆ ಕೊಡಿ.
ಯಾಕೆ ಬರೀ ಎಸ್ ಸಿ ಎಸ್ ಟಿ ಮಾತ್ರ ಕುಡಿತಾರ? ಯಾರು ಕುಡಿಯಲ್ವಾ ಹಾಗಾದ್ರೆ ನೀವು? ನೀವ್ ಯಾರು ಕುಡಿಯಲ್ವಾ?
ಪೊಲೀಸ್ ಮತ್ತು ಅಬಕಾರಿ ಕೈ
ಆಯ್ತು, ಕೂತ್ಕೊಳ್ಳಿ.
ನೀವ್ ಯಾರು ಕುಡಿಯಲ್ವಾ?
ಜೋಡಿಸಿದ್ದಾರೆ, ಇದ್ರಲ್ಲಿ ಆಗ್ತಾ ಇದೆ,
ಒಂದ್ ನಿಮಿಷ, ಒಂದ್ ನಿಮಿಷ.
ನೀವ್ ಯಾರು ಕುಡಿಯಲ್ವಾ?
ಏ ನಾರಾಯಣ ನಾರಾಯಣ ಸ್ವಾಮಿ, ಈಗ
ಪ್ರಮಾಣ ಮಾಡ್ತೀರಾ ನೀವು? ಯಾಕೆ ಎಸ್ ಸಿ ಹೇಳ್ತೀರಾ ನೀವು? ನೀವು ಕುಡಿಯಲ್ವಾ? ನೀವು ಕುಡಿಯಲ್ವಾ?
ಈಗ ಒಂದ್ ನಿಮಿಷ, ಒಂದ್ ನಿಮಿಷ ಇರಪ್ಪ.
ಎಲ್ಲಾ ಕಡೆನೂ ಇದೆ.
ಈಗ ಅರ್ಗಜ್ಞಾನೇಂದ್ರ, ಒಂದ್ ನಿಮಿಷ, ಒಂದ್ ನಿಮಿಷ,
ಈ ನೀವು ಸುಮ್ ಕೂತೀರಿ. CONGRESS ಸಮಸ್ಯೆ
ಆಯ್ತು, ಕೂತ್ಕೊಳ್ಳಿ. ಅವರೇ
ಒಂದ್ ನಿಮಿಷ, ಒಂದ್ ನಿಮಿಷ,
CONGRESS
ಶರಣ್ ಸರಗಾರ್,
ಒಂದ್ ನಿಮಿಷ,
ಇದು CONGRESS ಶಾಸಕರ ಸಮಸ್ಯೆ ಇಲ್ಲ,
ನೀವು ಕೂತ್ಕೊಳ್ಳಿ. ಸಮಸ್ಯೆ ಈಗ ನೀವು ಫಸ್ಟ್
ಒಂದ್ ನಿಮಿಷ.
ಎಲ್ಲ ಕಡೆ
ಕೂತ್ಕೊಳ್ಳಿ, ಸಮಸ್ಯೆ ಜೋರಾಗ್ತದೆ ಈಗ. ಹೌದು ಮಾರಾಯ, ಈಗ ಅಲ್ಲಿ ಅಬಕಾರಿಂದ ಸಮಸ್ಯೆ, ಇಲ್ಲಿ ಯಾರಿಂದ ಸಮಸ್ಯೆ?
ಈಗ ಅಧ್ಯಕ್ಷ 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 ಗವರ್ನರ್ ಅಡ್ರೆಸ್ ಇದೆ.
ನೀವ್ ಹೇಳಿ ಈಗ
ಅವರು ಬಹಳ ಅವ್ರ ಊರಲ್ಲಿರುವಂತಹ, ಕ್ಷೇತ್ರದಲ್ಲಿರುವಂತಹ ವಿಚಾರ ಪ್ರಸ್ತಾವನೆ ಮಾಡಿದ್ದಾರೆ.
ಸಲಹೆ ಸೂಚನೆ ಕೊಡಿ. Okay
Let the governor address ಇವೆಲ್ಲ ಡಿಸ್ಕಸ್ ಮಾಡ್ಲಿ.
ಓಕೆ.
ಅರ್ಗ ಜ್ಞಾನ ಕೂಡ ಹೋಮ್ ಮಿನಿಸ್ಟರ್ ಇದ್ರು, ಅವ್ರ ಕಾಲದಲ್ಲಿ ಇಂಥ ಅಂಗಡಿಗಳನ್ನ ಎಷ್ಟು ಮುಚ್ಚಿದ್ದಾರೆ ಅದು ಕೂಡ ಬೆಳಕು ಚೆಲ್ಲಿ. ಆಮೇಲೆ will discuss. ನೀವು ನೀವು ಚರ್ಚೆ ಮಾಡಿ. You take it with governor address.
ಬಂದು ಕೂತಿದ್ದೆ ಅದಕ್ಕಾಗಿ ನೀವಾರು ಸರಿ ಮಾಡಿ ಅಂತ
Governor address ಅಲ್ಲಿ ಮಾತಾಡಿ, ಅದಕ್ಕೆ ಉತ್ತರ ಕೊಡೋಣ.
ತಾವು ಸರಿ ಮಾಡಿ.